ಎಲ್ಲರಿಗೂ ನಮಸ್ಕಾರ. Welcome to economics classes. ನನ್ನ ಹೆಸರು Siddesh Hulbale ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು B S second sem S C P ಅಂದರೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಪ್ರಮುಖ ಅಂಶ. ಅದು ಯಾವುದ್ರಿ? ಆರ್ಥಿಕ ಆವರ್ತದ ಲಕ್ಷಣಗಳು. ಅಂದರೆ ಆರ್ಥಿಕ ಆವರ್ತ ಅಂದರೆ ಏನು ತಿಳ್ಕೊಬೇಕು ಪ್ರಥಮವಾಗಿ, ಆ ನಂತರ ಆರ್ಥಿಕ ಆವರ್ತದ ಲಕ್ಷಣಗಳ ಕುರಿತು ಈ ಕ್ಲಾಸ್ನಲ್ಲಿ ವಿವರಿಸ್ತಾ ಹೋಗ್ತೀನಿ. ತಿಳಿದುಕೊಳ್ಳೋದು ಬಹಳ ಮುಖ್ಯ. ಅದಕ್ಕೆ ನಾವು ಬಿಸ್ನೆಸ್ ಸೈಕಲ್ ಅಥವಾ ಎಕನಾಮಿಕ್ ಸೈಕಲ್ ಅಂತ ಕೂಡ ಕರಿತೀವಿ. ಈಗ ಆರ್ಥಿಕ ಆವರ್ತಗಳಂದ್ರೆ ಒಂದು ದೇಶದ ಆರ್ಥಿಕ ಚಟುವಟಿಕೆಗಳಲ್ಲಿ, ಅಂದರೆ ಒಂದು ದೇಶದ ಆರ್ಥಿಕ ಚಟುವಟಿಕೆಗಳಲ್ಲಿ ನಿರಂತರವಾಗಿ ಕಾಣಿಸುವ ಏರಿಳಿತಗಳು ಸರಣಿ ಇವುಗಳ ಮುಖ್ಯ ಲಕ್ಷಣ ಹೀಗಿದೆ ಅಂತ ಕಂಡುಕೊಳ್ಳೋದಾಗ್ತದೆ. ಅಂದ್ರೆ ಅಲ್ಲಿ ಸರಣಿಯೋಪಾಯವಾಗಿ ಆಗ್ತಕ್ಕಂಥ ಆರ್ಥಿಕ ವ್ಯವಸ್ಥೆಯಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ತಿಳಿಸ್ತಕ್ಕಂಥದ್ದಕ್ಕೆ ನಾವು ಆರ್ಥಿಕ ಆವರ್ತಗಳು ಅಂತ ಕರಿತೀವಿ. ಅದರಲ್ಲಿ ಪ್ರಥಮವಾಗಿ ನಿಯಮಿತವಲ್ಲದ ಸ್ವಭಾವ. ಅಂದ್ರೆ ಆರ್ಥಿಕ ಆವರ್ತಗಳು ನಿರ್ದಿಷ್ಟ ಕಾಲಾವಧಿಗೆ ನಿಯಮಿತವಾಗಿ ಸಂಭವಿಸುವುದಿಲ್ಲ. ಅವುಗಳು ಅವಧಿ ಮತ್ತು ತೀವ್ರತೆ ಕೂಡ ಬದಲಾಗ್ತಾ ಇರ್ತದೆ. ಅದು ಇದೇ ಅವಧಿಗೆ ಸಂಭವಿಸುತ್ತೆ ಅನ್ನೋದು ಕೂಡ ಹೇಳಕ್ಕೆ ಬರೋಂಗಿಲ್ಲ. ಹಾಗಾಗಿ ಅದು ನಿಯಮಿತವಾಗಿ ಸಂಭವಿಸ್ತದ್ದು ಕಂಡು ಬರಂಗಿಲ್ಲ ಅಂತ ಹೇಳ್ತಾರೆ. ಇನ್ನು ಎರಡನೇದರಲ್ಲಿ ತೆಗೆದುಕೊಂಡು ಪುನರಾವರ್ತನೆ ಅಂತ ಕರೀತಾರೆ. ಅಂದ್ರೆ ಆರ್ಥಿಕ ಆವರ್ತಗಳು ಮರು ಮರು ಸಂಭವಿಸ್ತಕ್ಕಂಥವು. ಅವು ಬ್ಲೂಮನ ಕುಸಿತ ಆಗಿರ್ಬೋದು, ಕುಸಿತಾಂತ ಮತ್ತು ಅಲ್ಲಿ ಪುನಶ್ಚೇತನ ಹಂತಗಳು ಕೂಡ ಕಂಡು ಬರ್ತಕ್ಕಂಥದ್ದು. ಆಮೇಲೆ ಕ್ರಮವಾಗಿ ಮರುಕಳಿಸ್ತಕ್ಕಂಥದ್ದು, ಇವು ಕ್ರಮವಾಗಿ ಮರುಕಳಿಸ್ತಕ್ಕಂಥದ್ದು ಕಂಡು ಬರ್ತದೆ ಎರಡನೇ ಅಂಶ. ಇನ್ನು ಸಮಗ್ರ ಆರ್ಥಿಕತೆ ಪ್ರಭಾವಿಸುವುದು, ಅದರ ಉತ್ಪಾದನೆ ಆಗಲಿ, ಆದಾಯ ಆಗಲಿ, ಉದ್ಯೋಗ ಆಗಲಿ, ಬೆಲೆಗಳಾಗಲಿ ಸಮಗ್ರ ಆರ್ಥಿಕತೆ ಮೇಲೆ ಕೂಡ ಪ್ರಭಾವ ಬೀರ್ತದೆ. ಉತ್ಪಾದನೆ, ಆದಾಯ, ಉದ್ಯೋಗ, ಬೆಲೆ, ಹೂಡಿಕೆ, ಅನುಭೋಗ ಇತ್ಯಾದಿ ಎಲ್ಲ ಆರ್ಥಿಕ ಚಟುವಟಿಕೆಗಳ ಮೇಲೆ ಕೂಡ ಇದರ ಪರಿಣಾಮ ಬೀರತಕ್ಕಂಥದ್ದು ಕಂಡು ಬರ್ತದೆ. ಅದು ಮೂರನೇದು. ಇನ್ನು ನಾಲ್ಕನೇ ತೆಗೆದುಕೊಂಡ್ರೆ ಅಲೆಗಳಂತಿರುವ ಚಲನೆ. ಅಂದ್ರೆ ಸಮುದ್ರದ ಅಲೆಗಳು ಯಾವ ರೀತಿ ಕಂಡು ಬರ್ತದೆ ಆ ರೀತಿ ಆರ್ಥಿಕ ಚಟುವಟಿಕೆಗಳು ಕೂಡ ಏನಾಗ್ತವೆ, ಏರಿಳಿತಗಳು ಕಂಡು ಬರ್ತಾವ ಅನ್ನೋದು ಕೂಡ ಅಲ್ಲಿ ಆ ರೂಪಗಳಲ್ಲಿ ಕಂಡು ಬರ್ತಾವ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾದ ಒಂದು ಲಕ್ಷಣವಾಗಿ ಕಂಡು ಬರತಕ್ಕಂಥದ್ದು. ಅದೇ ರೀತಿ ಐದನೇ ತೆಗೆದುಕೊಂಡ್ರೆ ವ್ಯಾಪಾರ ಚಟುವಟಿಕೆಗಳ ಮೇಲೆ ಪ್ರಭಾವ ಬೀರ್ತಕ್ಕಂಥದ್ದು. ಇದು ಉದ್ಯಮಗಳ ವ್ಯಾಪಾರ ಮತ್ತು ವಾಣಿಜ್ಯ ಕ್ಷೇತ್ರಗಳಲ್ಲಿ ಕೂಡ ಏನು ಮಾಡ್ತದೆ, ಲಾಭ ನಷ್ಟದ ಪ್ರಮಾಣದಲ್ಲಿ ಕೂಡ ಇದು ಏನಾಗ್ತದೆ, ದೊಡ್ಡ ಬದಲಾವಣೆಗಳನ್ನು ತರತಕ್ಕಂಥದ್ದು. ಅಂದ್ರೆ ಒಂದು ಸಂದರ್ಭಗಳಲ್ಲಿ ಲಾಭ ಆಗ್ಬೋದು, ಒಂದಿಷ್ಟು ಸಂದರ್ಭಗಳಲ್ಲಿ ನಷ್ಟ ಕೂಡ ಕಂಡು ಬರ್ಬೋದು ಅನ್ನೋದನ್ನು ಇದು ತಿಳಿಸ್ತದೆ. ಇನ್ನು ಅದರ ಆರನೇದು ತೆಗೆದುಕೊಂಡ್ರೆ ಉದ್ಯೋಗದಲ್ಲಿ ಏರಿಳಿತ. ಅಂದ್ರೆ ಬ್ಲೂಮನ ಹಂತದಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚಾಗ್ತವೆ, ಕುಸಿತದ ಹಂತದಲ್ಲಿ ನಿರುದ್ಯೋಗ ಸಂಭವಿಸ್ತದ ಅಂತ ಹೇಳ್ತಾರೆ. ಅಂದ್ರೆ ನಿರುದ್ಯೋಗ ಆಗಲಿ ಉದ್ಯೋಗಾವಕಾಶ ಆಗಲಿ ಅದು ಸಮವಾಗಿರಂಗಿಲ್ಲ. ಒಂದಿಷ್ಟು ಸಂದರ್ಭಗಳಲ್ಲಿ ನಿರುದ್ಯೋಗನ ಆಗ್ಬೋದು, ಉದ್ಯೋಗಾವಕಾಶಗಳು ಸಿಗ್ಬೋದು ಅನ್ನೋದು ಕೂಡ ಅಲ್ಲಿ ಕಂಡು ಬರತಕ್ಕಂಥದ್ದು. ಇನ್ನು ಏಳನೇ ತೆಗೆದುಕೊಂಡ್ರೆ ಬೆಲೆ ಮಟ್ಟದಲ್ಲಿ ಬದಲಾವಣೆ. ಅಂದ್ರೆ ಆರ್ಥಿಕ ವಿಸ್ತರಣೆಯ ಸಮಯದಲ್ಲಿ ಕೂಡ ಬೆಲೆ ಏರಿಕೆ ಆಗಿರ್ತದೆ, ಕುಸಿತ ಸಮಯದಲ್ಲಿ ಬೆಲೆ ಇಳಿಕೆ ಆಗ್ತಕ್ಕಂಥದ್ದು ಅಥವಾ ಇಲ್ಲಿ ಸ್ಥಿರವಾಗಿರ್ತಕ್ಕಂಥದ್ದು ಕೂಡ ಕಂಡು ಬರ್ತದೆ. ಬೆಲೆಗಳಲ್ಲಿ ವ್ಯತ್ಯಾಸತೆ ಕಂಡು ಬರ್ತಕ್ಕಂಥದ್ದು, ಸ್ಥಿರವಾಗಿರ್ಬೋದು, ಇಳಿತ ಆಗಿರ್ಬೋದು ಅಥವಾ ಏರಿಕೆ ಕಂಡು ಬರ್ತಕ್ಕಂಥದ್ದು.
ಇನ್ನು ಎಂಟನೇದು ಮಾನಸಿಕ ಅಂಶದ ಮೇಲೆ ಕೂಡ ಪ್ರಭಾವ ಬೀರ್ತಕ್ಕಂಥದ್ದು. ಯಾಕಂದ್ರೆ ಉದ್ಯಮಗಳ ನಿರೀಕ್ಷೆಗಳು, ಹೂಡಿಕೆದಾರರ ವಿಶ್ವಾಸದ ಅಥವಾ ಭಯ ಇವು ಆರ್ಥಿಕ ಆವರ್ತಗಳನ್ನು ಹೆಚ್ಚು ಏನು ಮಾಡ್ತವೆ, ತೀವ್ರತೆಗೊಳಿಸ್ತಾವೆ. ಅದರಲ್ಲಿ ಹೂಡಿಕೆ ಮಾಡ್ತಕ್ಕಂಥವ್ರಲ್ಲಿ ಕೂಡ ಭಯವನ್ನು ಹುಟ್ಟಿಸ್ತಕ್ಕಂಥದ್ದು ಆರ್ಥಿಕ ಆವರ್ತ. ಲಾಭ ಆಗಿತ್ತು ಹೂಡಿಕೆ ಪ್ರಮಾಣ ಹೆಚ್ಚಿರ್ತದೆ, ಲಾಭದ ಪ್ರಮಾಣ ಕಡಿಮೆ ಆಗ್ತಾ ಬಂತು, ಹೂಡಿಕೆ ಪ್ರಮಾಣ ಕೂಡ ಕಡಿಮೆ ಆಗ್ತಕ್ಕಂಥದ್ದು. ಲಾಸ್ಟ್ ಒನ್ ಇದರ ಪೂರ್ಣ ನಿಯಂತ್ರಣ ಅಸಾಧ್ಯ ಅಂತ ಕರೀತಾರೆ. ಯಾಕಂದ್ರೆ ಸರ್ಕಾರದ ಹಣಕಾಸು ಮತ್ತು ನಾಣ್ಯ ನೀತಿಗಳಿಂದ ಆರ್ಥಿಕ ಆವರ್ತಗಳ ತೀವ್ರತೆಯನ್ನು ಕಡಿಮೆ ಮಾಡಬಹುದು, ಆದ್ರೆ ಸಂಪೂರ್ಣವಾಗಿ ತಡೆಯಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಸಂಪೂರ್ಣವಾಗಿ ಆರ್ಥಿಕ ಆವರ್ತವನ್ನು ತಡೆಯೋಕೆ ಸಾಧ್ಯವಾಗದೇ ಇರತಕ್ಕಂಥ ಸಂದರ್ಭ ಕೂಡ ಕಂಡು ಬರ್ತದೆ ಅಂತ ಹೇಳ್ತಾರೆ. ಅಂದ್ರೆ ಆರ್ಥಿಕ ಆವರ್ತ ಅಂದರೆ ಈಗಾಗಲೇ ಹೇಳಿದೆ, ಅಥವಾ ಉದ್ಯಮ ಚಕ್ರ, ಆರ್ಥಿಕ ಆವರ್ತ, ವ್ಯಾಪಾರ ಚಕ್ರ ಅಂದರೂ ಕೂಡ ಒಂದೇ. ಆದರೆ ಇದು ನಿರಂತರವಾಗಿ ಸಂಭವಿಸ್ತಕ್ಕಂಥದ್ದು. ಅದರಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿ ಆಗ್ತಕ್ಕಂಥ ಏರಿಳಿತಗಳಿಗೆ ನಾವಿಲ್ಲಿ ಆರ್ಥಿಕ ಆವರ್ತ ಅಥವಾ ಉದ್ಯಮ ಚಕ್ರ ಅಥವಾ ವ್ಯಾಪಾರಿ ಚಕ್ರ ಅಂತ ಹೇಳ್ತೀವಿ. ಇದು ನಾ ಕೊಟ್ಟಂಥ ಮಾಹಿತಿ ನಿಮಗೆ ಸಂಕ್ಷಿಪ್ತ. ಇದು ಬಿ ಎ ಸೆಕೆಂಡ್ ಸೆಮ್ ಆಗಿರ್ಬೋದು ಮತ್ತು ಅರ್ಥಶಾಸ್ತ್ರದಲ್ಲಿ ಇದು ಕೂಡ ಪ್ರಮುಖವಾದ ಒಂದು ಅಂಶವಾಗಿ ಕಂಡುಬರ್ತದೆ. ಯಾವುದು ರೀ? ಆರ್ಥಿಕ ಆವರ್ತದ ಲಕ್ಷಣಗಳ ಕುರಿತು ಈ ರೀತಿ ನಾನು ನಿಮಗೆ ಕೊಟ್ಟಂಥ ಮಾಹಿತಿ ಸಂಕ್ಷಿಪ್ತ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗ್ತದ ಅಂತ ತಿಳ್ಕೊಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.